ನಮಸ್ಕಾರ ಭಾರತೀಯರೇ, ನಾನೀಗ ಹೇಳೋದಕ್ಕೆ ಹೊರಟಿರುವಂತಹ ಕಥೆಯನ್ನ ಗಂಭೀರವಾಗಿ ಕೇಳಿ. ನಾನೀಗ ಹೇಳೋದಕ್ಕೆ ಹೊರಟಿರೋದು 98% ಮುಸಲ್ಮಾನರೇ ಇರುವಂತಹ ತಜಿಕಿಸ್ತಾನ ಅನ್ನುವಂತಹ ಒಂದು ದೇಶದ ಕಥೆ. ಆದ್ರೆ ಈ ದೇಶ ತೆಗೆದುಕೊಂಡಿರುವಂತಹ ನಿರ್ಧಾರ ಇದೆಯಲ್ಲ, ಅದು ನಮಗೆ ಸ್ಫೂರ್ತಿ. ನಮ್ಮಲ್ಲೇ ಇರುವಂತಹ ದೇಶದ್ರೋಹಿಗಳು ಕಲಿಬೇಕಾಗಿರುವಂತಹ ಪಾಠ. ಯಾಕೆ ಅಂತ ಕೇಳ್ತೀರಾ? ಹಾಗಾದ್ರೆ ಈ ಸ್ಟೋರಿ ನೋಡಿ. ಹೌದು, ಈ ತಜಿಕಿಸ್ತಾನದಲ್ಲಿ ಧರ್ಮ ವೈಯಕ್ತಿಕ, ರಾಷ್ಟ್ರೀಯತೆಯೇ ಸರ್ವಸ್ವ. ಹಿಜಾಬ್, ಉದ್ದ ಉದ್ದ ಗಡ್ಡ ಮುಂತಾದ ಧಾರ್ಮಿಕ ಗುರುತುಗಳನ್ನೇ ಈ ದೇಶ ರಾಷ್ಟ್ರೀಯ ಸಂಸ್ಕೃತಿ ಮತ್ತು ಏಕತೆಗೆ ಮಾರಕ ಅಂತ ಹೇಳಿ ಅದನ್ನೇ ಬ್ಯಾನ್ ಮಾಡಿಬಿಟ್ಟಿದೆ. ಮಸೀದಿಗಳ ಮೇಲೂ ನಿಯಂತ್ರಣವನ್ನ ಹೇರಿದೆ. ಯಾಕೆ ಗೊತ್ತಾ? ತಜಿಕಿಸ್ತಾನದ ಅಧ್ಯಕ್ಷ ಎಮೋಮಾಲಿ ರೆಹಮೋನ್ ಪ್ರಕಾರ ಇದು ಮೂಲ ತಾಜಿಕ್ ಸಂಸ್ಕೃತಿ ಅಲ್ಲ, ಬದಲಾಗಿ ಅನ್ಯ ದೇಶದಿಂದ ಆಮದಾದಂತಹ ಚಿಹ್ನೆಗಳು. ಒಂದು ಮುಸ್ಲಿಂ ದೇಶವೇ ಧಾರ್ಮಿಕ ಚಿಹ್ನೆಗಳನ್ನೇ ತಿರಸ್ಕಾರ ಮಾಡಿದೆ. ಇದು ನಮಗೇನ್ ಹೇಳುತ್ತೆ? ರಾಷ್ಟ್ರವೇ ಮೊದಲು ಅನ್ನುವಂತಹ ನಮ್ಮ ಸಿದ್ಧಾಂತಕ್ಕೆ ಇದು ಜಾಗತಿಕ ಪ್ರಮಾಣದ ಸಾಕ್ಷಿ. ಉಗ್ರಗಾಮಿತ್ವದ ಬೆಂಕಿಯಿಂದ ಹೊರಬರೋದಕ್ಕೆ ಈ ದೇಶ ತೆಗೆದುಕೊಂಡಿರುವಂತಹ ನಿರ್ಣಾಯಕ ಹೆಜ್ಜೆಗಳ ಈ ಕಥೆ ನಮ್ಮ ಸಾಂಸ್ಕೃತಿಕ ರಾಷ್ಟ್ರೀಯತೆ ಮತ್ತು ಅಖಂಡ ಭಾರತದ ಕನಸಿಗೆ ಹೇಗೆ ಪ್ರೇರಣೆ ನೀಡುತ್ತೆ? ರಕ್ತಸಿಕ್ತ ಇತಿಹಾಸ ಮತ್ತು ಅನಿವಾರ್ಯ ಆಯ್ಕೆ. ತಜಿಕಿಸ್ತಾನದ ಈ ನಿರ್ಧಾರದ ಮೂಲವಿರೋದು ಅದರ ರಕ್ತ ಸಿಕ್ತ ಇತಿಹಾಸದಲ್ಲಿ. 1991ರಲ್ಲಿ ಸೋವಿಯತ್ ಒಕ್ಕೂಟದಿಂದ ಸ್ವಾತಂತ್ರ್ಯ ಸಿಕ್ಕಾಗ ಇಲ್ಲಿ ಒಂದು ದೊಡ್ಡ ರಾಜಕೀಯ ನಿರ್ವಾತವೇ ಸೃಷ್ಟಿಯಾಯಿತು. ಈ ನಿರ್ವಾತವನ್ನ ತುಂಬೋದಕ್ಕೆ ಬಂದಿದ್ದು ರಾಜಕೀಯ ಇಸ್ಲಾಮನ್ನ ಪ್ರೇರೇಪಿಸಿದ್ದ ಉಗ್ರಗಾಮಿಗಳ ಗುಂಪು. 1992ರಿಂದ 1997ರವರೆಗೆ ತಜಕಿಸ್ತಾನ್ ಭೀಕರ ಸಿವಿಲ್ ವಾರ್ ಅಂದ್ರೆ ಆಂತರಿಕ ಯುದ್ಧಕ್ಕೆ ತುತ್ತಾಗಿತ್ತು. ಆ ಯುದ್ಧದಲ್ಲಿ ಲಕ್ಷಾಂತರ ಜನರು ತಮ್ಮ ಪ್ರಾಣವನ್ನ ಕಳ್ಕೊಂಡಿದ್ರು. ವಿದೇಶಿ ಶಕ್ತಿಗಳು, ಮುಖ್ಯವಾಗಿ ಅಫ್ಘಾನಿಸ್ತಾನದ ಮೂಲಕವಾಗಿ ಈ ಉಗ್ರವಾದವನ್ನ ಬಿತ್ತಿದ್ವು. ಈ ಬೆಂಕಿಯ ಮಧ್ಯೆ ತಜಕಿಸ್ತಾನದ ಅಧ್ಯಕ್ಷ ಎಮೋಮಾಲಿ ರೆಹಮೋನ್ ದೇಶದ ಚುಕ್ಕಾಣಿಯನ್ನ ಹಿಡಿದ್ರು. ಅವರಿಗೆ ಒಂದು ಕಹಿ ಸತ್ಯ ಅರಿವಿಗೆ ಬಂತು. ಅದೇನಪ್ಪಾ ಅಂದ್ರೆ, ಧರ್ಮದ ಹೆಸರಿನಲ್ಲಿ ಬರುವಂತಹ ವಿದೇಶಿ ಶಕ್ತಿಗಳು ರಾಷ್ಟ್ರವನ್ನ ತುಂಡು ಮಾಡುತ್ತೆ ಅಂತ. ತಮ್ಮ ಜನರ ಪ್ರಾಣ ಉಳಿಬೇಕಾದ್ರೆ ತಮ್ಮ ಮೂಲ ಪರ್ಷಿಯನ್ ಸಂಸ್ಕೃತಿಯನ್ನ ಉಳಿಸ್ಕೊಂಡು ರಾಜಕೀಯ ಇಸ್ಲಾಮನ್ನ ನಿಷೇಧಿಸಬೇಕು ಅನ್ನೋದು ಇವರ ಅರಿವಿಗೆ ಬಂತು. ಇದು ಅವರ ಮುಂದಿದ್ದ ಏಕೈಕ ಮತ್ತು ಅನಿವಾರ್ಯ ಆಯ್ಕೆ.
ರಾಷ್ಟ್ರೀಯ ಸಂಸ್ಕೃತಿಯೇ ಆಯುಧ. ತಜಿಕಿಸ್ತಾನ ಸರ್ಕಾರ ಕೇವಲ ಅವರ ಸೇನೆಯಿಂದ ಉಗ್ರಗಾಮಿಗಳನ್ನ ಸೋಲಿಸಲಿಲ್ಲ, ಬದಲಾಗಿ ಅವರ ಗುರುತಿನ ಮೇಲೆಯೇ ಯುದ್ಧವನ್ನ ಸಾರ್ತು. ವಿದೇಶಿ ಗುರುತುಗಳ ತಿರಸ್ಕಾರ. ತಜಿಕಿಸ್ತಾನದ ಅಧ್ಯಕ್ಷ ರೆಹಮೋನ್ ಈ ಉಡುಪುಗಳ ನಿಷೇಧವನ್ನ ಸಾಂಸ್ಕೃತಿಕ ರಕ್ಷಣೆಯ ದೃಷ್ಟಿಯಿಂದ ಸಮರ್ಥಿಸಿಕೊಂಡ್ರು. ಹಿಜಾಬ್, ಉದ್ದ ಉದ್ದ ಗಡ್ಡ ಇದೆಲ್ಲ ನಮ್ಮ ತಾಜಿಕ್ ಪೂರ್ವಜರ ಉಡುಗೆಗಳಲ್ಲ, ಇವುಗಳೆಲ್ಲ ಅರಬ್ ಸಂಸ್ಕೃತಿಯ ಹೇರಿಕೆ. ಅಂದ್ರೆ ಇವುಗಳೆಲ್ಲವೂ ಕೂಡ ವಿದೇಶಿ ಸಂಸ್ಕೃತಿ. ಈ ವಿದೇಶಿ ಗುರುತುಗಳು ನಮ್ಮ ರಾಷ್ಟ್ರೀಯ ಅಸ್ಮಿತೆಯನ್ನ ದುರ್ಬಲಗೊಳಿಸುತ್ತವೆ. ಈ ರೀತಿ ಹೇಳುವ ಮೂಲಕ ಅವರು ತಜಿಕಿಸ್ತಾನದಲ್ಲಿ ಹಿಜಾಬ್ಗೆ ನಿಷೇಧವನ್ನ ಹೇರಿದ್ರು. ತಜಿಕಿಸ್ತಾನ ತೆಗೆದುಕೊಂಡ ಕಟ್ಟುನಿಟ್ಟಿನ ಕ್ರಮಗಳೇನು? 1. ವಿದೇಶಿ ವೇಷಭೂಷಣಕ್ಕೆ ನಿಷೇಧ. ಹಿಜಾಬ್ ಮತ್ತು ಮುಖ ಮುಚ್ಚುವ ಬಟ್ಟೆಗಳು ತಾಜಿಕ್ ಸಂಸ್ಕೃತಿ ಅಲ್ಲ, ಅವು ವಿದೇಶಿ ಪ್ರಭಾವ ಎಂದು ಘೋಷಿಸಲಾಯಿತು. 2. ಗಡ್ಡಕ್ಕೆ ಶೇವ್. ಸುಮಾರು 13,000ಕ್ಕೂ ಹೆಚ್ಚು ಪುರುಷರ ಉದ್ದನೆಯ ಗಡ್ಡಗಳನ್ನ ಬಲವಂತವಾಗಿ ಶೇವ್ ಮಾಡಿಸಲಾಯಿತು. ಉದ್ದಗಡ್ಡವು ಉಗ್ರಗಾಮಿ ಚಿಂತನೆಯನ್ನ ಬೆಂಬಲಿಸುವ ಬಾಹ್ಯ ಚಿಹ್ನೆ ಎಂದು ಪರಿಗಣಿಸಲಾಯಿತು. 3. ಯುವಶಕ್ತಿ ಸಂರಕ್ಷಣೆ. 2011ರ ಕಾನೂನಿನಡಿ 18 ವರ್ಷದೊಳಗಿನ ಮಕ್ಕಳು ಮಸೀದಿ ಪ್ರವೇಶಿಸುವುದು ನಿಷಿದ್ಧ. ಯುವಕರು ಉಗ್ರಗಾಮಿಗಳ ಬ್ರೈನ್ ವಾಶ್ಗೆ ಒಳಗಾಗಬಾರದು ಎಂಬುದೇ ಇದರ ಪ್ರಮುಖ ಉದ್ದೇಶವಾಗಿತ್ತು. 4. ಧಾರ್ಮಿಕ ಕೇಂದ್ರಗಳ ನಿಯಂತ್ರಣ. ಅನಧಿಕೃತ ಮದ್ರಾಸಗಳನ್ನ ಮುಚ್ಚಿ ಕೇವಲ ಒಂದು ರಾಜ್ಯ ನಿಯಂತ್ರಿತ ಧಾರ್ಮಿಕ ಶಿಕ್ಷಣ ಕೇಂದ್ರವನ್ನ ಮಾತ್ರ ಉಳಿಸಲಾಯಿತು. ಈ ಮೂಲಕ ರಾಷ್ಟ್ರ ವಿರೋಧಿ ಧಾರ್ಮಿಕ ಉಪದೇಶಗಳಿಗೆ ಸಂಪೂರ್ಣವಾಗಿ ಕಡಿವಾಣ ಹಾಕಲಾಯಿತು. ಸಬಲೀಕರಣ ಮತ್ತು ಸಬ್ಕಾ ವಿಕಾಸ್. ಈ ಕಠಿಣ ನಿರ್ಧಾರಗಳ ಫಲಿತಾಂಶ ಏನು? ಇವತ್ತು ತಜಿಕಿಸ್ತಾನ ಮಧ್ಯ ಏಷ್ಯಾದಲ್ಲಿ ಅತ್ಯಂತ ಸ್ಥಿರ ಮತ್ತು ಶಾಂತಿಯುತ ರಾಷ್ಟ್ರಗಳಲ್ಲಿ ಒಂದಾಗಿದೆ. ಆದರೆ ಅತೀ ದೊಡ್ಡ ಸಕಾರಾತ್ಮಕ ಬದಲಾವಣೆ ಅಂದ್ರೆ ಮಹಿಳಾ ಸಬಲೀಕರಣ. ಧಾರ್ಮಿಕ ಕಟ್ಟುಪಾಡುಗಳು ಮತ್ತು ಹಿಜಾಬ್ನಂತಹ ನಿರ್ಬಂಧಗಳಿಂದ ಮುಕ್ತರಾದ ತಾಜಿಕ್ ಮಹಿಳೆಯರು ಇಂದು ಯಾವುದೇ ಭಯವಿಲ್ಲದೆ ಸಾರ್ವಜನಿಕ ಜೀವನದಲ್ಲಿ ಸಂಪೂರ್ಣವಾಗಿ ಸಕ್ರಿಯರಾಗಿದ್ದಾರೆ. ಅವರು ಶಿಕ್ಷಣ, ವಿಜ್ಞಾನ, ರಾಜಕೀಯ ಮತ್ತು ಆರ್ಥಿಕ ವಲಯಗಳಲ್ಲಿ ಪುರುಷರೊಂದಿಗೆ ಸಮಾನವಾಗಿ ದುಡಿಯುತ್ತಿದ್ದಾರೆ. ಇದೇ ನಿಜವಾದ ಸಬ್ಕಾ ವಿಕಾಸ್. ನಮ್ಮ ಸಮಾಜದಲ್ಲಿ ಧಾರ್ಮಿಕ ಕಟ್ಟುಪಾಡುಗಳು ಪ್ರಗತಿಗೆ ಅಡ್ಡಿಯಾಗಬಾರದು ಅನ್ನೋದಕ್ಕೆ ಇದು ಜೀವಂತ ಉದಾಹರಣೆ. ರಾಷ್ಟ್ರ ಧರ್ಮವೇ ಶ್ರೇಷ್ಠವಾದಾಗ ಮಹಿಳೆಯರಿಗೆ ನಿಜವಾದ ಸ್ವಾತಂತ್ರ್ಯ ಸಿಗುತ್ತದೆ. ವಿಜಯದ ಸಂಕೇತ ನವ್ರೋಜ್ ಹಬ್ಬದ ಕಥೆ.
ತಜಿಕಿಸ್ತಾನದ ಈ ಹೋರಾಟದ ಅಂತಿಮ ವಿಜಯದ ಸಂಕೇತ ಏನು ಗೊತ್ತಾ? ಅವರ ಅತೀ ದೊಡ್ಡ ಹಬ್ಬ. ಇವತ್ತು ತಾಜಿಕ್ಗಳ ರಾಷ್ಟ್ರೀಯ ಹಬ್ಬ ನವ್ರೋಜ್. ಇದು ಇಸ್ಲಾಮಿಕ್ ಹಬ್ಬ ಅಲ್ಲ, ಇದು ಸಾವಿರಾರು ವರ್ಷಗಳ ಹಳೆಯ ಪರ್ಷಿಯನ್ ಮತ್ತು ಝೋರಾಸ್ಟ್ರಿಯನ್ ಸಂಸ್ಕೃತಿಯ ಹಬ್ಬ. ಇದರ ಅರ್ಥ ಸ್ಪಷ್ಟ. ನಿಮ್ಮ ವೈಯಕ್ತಿಕ ನಂಬಿಕೆ ಇಸ್ಲಾಂ ಆಗಿರಲಿ, ಅದಕ್ಕೆ ನಮ್ಮ ಅಭ್ಯಂತರ ಇಲ್ಲ. ಆದ್ರೆ ಈ ರಾಷ್ಟ್ರದ ಸಂಸ್ಕೃತಿ, ಈ ರಾಷ್ಟ್ರದ ಗುರುತು ಕೇವಲ ತಾಜಿಕ್, ಅದು ಶರಿಯಾ ಅಲ್ಲ ಅನ್ನೋದು. ಮಹಿಳೆಯರ ಉಡುಗೆ, ಗಡ್ಡದ ಶೈಲಿ, ಹಬ್ಬಗಳು ಇವೆಲ್ಲದರ ಮೂಲಕ ತಜಿಕಿಸ್ತಾನ ಜಗತ್ತಿಗೆ ಒಂದು ಸವಾಲು ಹಾಕಿದೆ. ಮುಸ್ಲಿಂ ಬಹುಸಂಖ್ಯಾತ ದೇಶ ಕೂಡ ತನ್ನ ಮೂಲ ಸಂಸ್ಕೃತಿಯನ್ನ ಉಳಿಸಿಕೊಂಡು ಉಗ್ರಗಾಮಿತ್ವವನ್ನ ಸೋಲಿಸಲು ಸಾಧ್ಯ ಅನ್ನೋದು ಅವರು ಜಗತ್ತಿಗೆ ಕಲಿಸ್ತಾ ಇರುವಂತಹ ಪಾಠ. ಭಾರತೀಯರಿಗೆ ಸಂದೇಶ, ಸಂಸ್ಕೃತಿಯಲ್ಲಿ ಐಕ್ಯತೆ. ತಜಿಕಿಸ್ತಾನದ ಈ ಕಥೆ ನಮ್ಮ ಅಖಂಡ ಭಾರತದ ಕನಸಿಗೆ ಒಂದು ಪ್ರಬಲ ಸಂದೇಶವನ್ನ ನೀಡುತ್ತೆ. ನಾವು ಯಾರೇ ಇರಲಿ, ನಮ್ಮ ನಂಬಿಕೆಗಳೇನೇ ಇರಲಿ, ರಾಷ್ಟ್ರೀಯತೆಯೇ ಮೊದಲು. ತಾಜಿಕ್ಗಳು ವಿದೇಶಿ ಪ್ರಭಾವಗಳನ್ನ ತಿರಸ್ಕರಿಸಿದಂತೆ ಭಾರತೀಯರಾದ ನಾವು ವಿದೇಶದಿಂದ ಆಮದಾದ ಮೂಲಭೂತವಾದಕ್ಕೆ ಪ್ರೇರಣೆ ನೀಡುವ ಯಾವುದೇ ಆಚಾರಗಳನ್ನ ತಿರಸ್ಕರಿಸಬೇಕು. ನಮ್ಮ ಗುರುತು ಭಾರತೀಯ ಸಂಸ್ಕೃತಿಯಾಗಬೇಕು. ರಾಷ್ಟ್ರವೇ ದೇವಾಲಯ. ರಾಷ್ಟ್ರೀಯ ಭದ್ರತೆ ಮತ್ತು ಏಕತೆಯ ಮುಂದೆ ಯಾವುದೇ ವೈಯಕ್ತಿಕ ನಂಬಿಕೆ ದೊಡ್ಡದಲ್ಲ. ತಜಿಕಿಸ್ತಾನದಂತಹ ಮುಸ್ಲಿಂ ಬಹುಸಂಖ್ಯಾತ ದೇಶವೇ ಈ ಪಾಠವನ್ನ ಕಲಿತಾಗ ಪ್ರಜಾಪ್ರಭುತ್ವವಾದ ಭಾರತದಲ್ಲಿ ರಾಷ್ಟ್ರ ಮೊದಲು ಎಂಬ ಸಿದ್ಧಾಂತಕ್ಕೆ ಪೂರ್ಣ ಬೆಂಬಲ ಯಾಕೆ ಸಿಗಬಾರದು? ಈ ಕಥೆ ಒಂದು ಸ್ಪಷ್ಟ ಸಂದೇಶವನ್ನ ನೀಡುತ್ತೆ. ಸಾಂಸ್ಕೃತಿಕ ರಾಷ್ಟ್ರೀಯತೆಯ ಮೂಲಕ ಒಂದು ದೇಶ ವಿಶ್ವಾಸಘಾತುಕ ಶಕ್ತಿಗಳಿಂದ ಮುಕ್ತವಾಗಬಹುದು ಅನ್ನೋದು. ಇದನ್ನ ಅಳವಡಿಸಿಕೊಂಡಿದ್ರಿಂದ ಇವತ್ತು ತಜಿಕಿಸ್ತಾನ ಶಾಂತವಾಗಿದೆ. ಈ ಪಾಠವನ್ನ ನಮ್ಮ ದೇಶದ ಪ್ರತಿಯೊಬ್ಬ ನಾಗರಿಕರು ಅರ್ಥ ಮಾಡಿಕೊಂಡ್ರೆ ನಮ್ಮ ದೇಶವನ್ನ ಯಾರೂ ಮುಟ್ಟೋದಕ್ಕೆ ಸಾಧ್ಯ ಇಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ hosadigantha digital ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ಮಾಹಿತಿಗಾಗಿ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕನ್ ಅನ್ನ ಪ್ರೆಸ್ ಮಾಡಿ.